ನಿಮ್ಮಿಬ್ರಲ್ಲಿ ಯಾರ ಮೊಬೈಲು ಚಾರ್ಜ್ ಇಲ್ದಿದ್ರೆ, ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಚಾರ್ಜ್ ಇಲ್ಲ ಅಂತ ಗೊತ್ತಾದ್ರೆ ಫುಲ್ ಟೆನ್ಷನ್ ಮಾಡಿ ಪ್ಯಾನಿಕ್ ಆಗೋದು ಯಾರು? ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಚಾ ಫುಲ್ ಚಾ ಓ ನೀವೇನಾ ಸರ್? ಇಡೀ ಸರ್, ಯಾಕೆ ಭಯ ಪಡ್ತೀರಾ ನೀವು? ಇಡೀ ಪರವಾಗಿಲ್ಲ. ಯಾಕೆ ನಿಮಗೆ ಫುಲ್ ಚಾರ್ಜ್ ಇರ್ಬೇಕು?
ಅಲ್ಲ, ಒಬ್ರು ಮಾತ್ರ ಇಡ್ಬೋ ಇಟ್ಟಿರ್ತಾರೆ ಅಂತ.
ಇಲ್ಲ, ಆ್ಯಕ್ಚುಲಿ ನಾನು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಇಟ್ಟಿರ್ತೀನಿ.
ಹ್ಮ್
ಇವ್ರದ್ದು ಯಾವಾಗಲೂ ಡೆಡ್ ಆಗೇ ಇರುತ್ತೆ ಫೋನು.
ಹ್ಮ್
ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದು ಫೋರ್ ಪರ್ಸೆಂಟ್ ಇರುತ್ತೆ ಆಲ್ವೇಸ್.
ಹ್ಮ್
ಅವ್ರದ್ದು ಒಂದು ಫಿಫ್ಟಿ ಪರ್ಸೆಂಟ್ ಚಾರ್ಜ್ ನಾನು ನೋಡೇ ಇಲ್ಲ. ಮ್ಯಾರೇಜ್ ಆದಾಗಿಂದ ಒಂದು ಟೂ ಟೈಮ್ಸ್ ನೋಡಿದ್ದೀನಿ ಅಷ್ಟೇ.
ಹಾಂ
ಅದರಲ್ಲಿ ಯಾವಾಗಲೂ ಅವ್ರದ್ದು almost four to ten within ten percent ಒಳಗೆ ಇರುತ್ತೆ ಚಾರ್ಜು. ಸೊ ನಾನು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಎಮರ್ಜೆನ್ಸಿಗೆ ಇಟ್ಟಿರ್ತೀನಿ. ಸೊ ಹಾಗಾಗಿ ಫುಲ್ ಇರಬೇಕು ಅನ್ನೋದು.
ಸೊ ನಿಮ್ ನಿಮ್ದು ಚಾರ್ಜ್ ಫುಲ್ ಇರ್ಬೇಕು ಯಾವಾಗಲೂ, ಇಲ್ದಾರೆ ಫುಲ್ ಗಾಬರಿ. ಹ್ಮ್ ಸರ್, ನಿಮ್ಮ ಫೋನ್ ಯಾಕೆ ಸರ್ ಫೋರ್ ಪರ್ಸೆಂಟ್ ಚಾರ್ಜಲ್ಲಿ ನಿಂತಿದೆ?
ಎಸ್,
ಯೂಶಲಿ ಏನಂದರೆ ನಾನು ಅದು ಅಂದರೆ ಫೋನ್ ಯೂಸೇಜ್ ಜಾಸ್ತಿ ಮಾಡ್ತಿರ್ತೀನಿ.
ಹಾಂ
ಸೊ ಮತ್ತು ಇನ್ನೊಂದು ಏನಂದರೆ ನಾನು ಫುಲ್ ಚಾರ್ಜ್ ಮಾಡಲ್ಲ ಯಾವಾಗಲೂ, ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಚಾರ್ಜ್ ಮಾಡ್ತೀನಿ.
ಹಾಂ
ಸೊ
ಯಾಕೆ ಬೇಗ ಸ್ವಿಚ್ ಆಫ್ ಆಗಿ ಆಫೀಸವ್ರು ಫೋನ್ ಮಾಡದೇ ಇರಲಿ ಅಂತನಾ?
ಇಲ್ಲ, ಆ್ಯಕ್ಚುಲಿ ಏಯ್ಟಿ ಪರ್ಸೆಂಟ್ಗಿಂತ ಅಬೋವ್ ಆದರೆ ಫೋನ್ ಲೈಫ್ ಹಾಳಾಗುತ್ತೆ ಅಂತ. ಸೊ ಅದಕ್ಕೆ ಏಯ್ಟಿ ಪರ್ಸೆಂಟ್ ಯಾವಾಗಲೂ ಅದು ಅದಕ್ಕಿಂತ ಬಿಫೋರು.
ಹಾಂ, ನಮಗೆ ಬಿಟ್ಟರೆ hundred and one percent charge ಮಾಡ್ಕೋತೀವಿ ನಾವು ಅದನ್ನು. ನಮ್ಮ ಫೋನ್ ಚೆನ್ನಾಗೇ ಇದೆಯಪ್ಪ, ಏನಾಗಿಲ್ಲ ಅದಕ್ಕೆ. ಇಲ್ಲ, ನಿಮ್ದೇನೋ ಬೇರೆ ಐಡಿಯಾ ಇದೆ ಅನ್ಸುತ್ತೆ ಫುಲ್ ಚಾರ್ಜ್ ಮಾಡದೇ ಇರೋದಕ್ಕೆ. ಅಂದರೆ ಫೋನ್ ಮಾಡದೇ ಇರಲಿ, ಪ್ರಾಜೆಕ್ಟ್ ಆಯ್ತಾ ಅಂತ ಕೇಳದೆ ಇರಲಿ ಅಂತ ಅಲ್ವಾ?
ವೈಫ್ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡದೇ ಇರಲಿ.
ಹಾಂ, ಓಕೆ ಸರಿ, ಗೊಂಬೆಗಳು ತೊಗೊಳ್ಳಿ. ಹಾಂ, ಹೋಟೆಲ್ಗೆ ಹೋದಾಗ ಮೆನು ಕಾರ್ಡ್ ನೋಡಿ ಫುಲ್ ಕನ್ಫ್ಯೂಸ್ ಆಗೋಗೋದು ಯಾರು? ಏನು ಆರ್ಡರ್ ಮಾಡಬೇಕು ಅಂತ ಗೊತ್ತ ಏನು ಮಾಡ್ತಾರೆ ನಾರಾಯಣ ಅವರೇ ಹೋಟೆಲ್ಗೆ ಹೋದ ತಕ್ಷಣ ಇವರು?
ಅಂದರೆ ಲೈಕ್ ಯೂಶಲಿ ಎರಡಿದೆ. ಒಂದು ವೆಜ್ಜಿಗೆ ಹೋದ್ರೆ ಅಂತೂ ಏನೂ ನೋಡೋದಿಲ್ಲ ಜಾಸ್ತಿ.
ನೀವು ನೋಡೋದೇ ಅಲ್ವಾ?
ಹಾಂ,
ಅಂದ್ರೆ ವೆಜ್ ಅಂದ್ರೆ ತಿರಸ್ಕಾರ ಆ ಥರ.
ಆ ಥರ.
ಹ್ಮ್ ಸರಿ. ಹ್ಮ್
ಮತ್ತು ವೆಜ್ಗೆ ಹೋದರೆ ಅವ್ರು ಯೂಶಲಿ ಸೆಲೆಕ್ಟ್ ಮಾಡೋದು ಬ್ರೇಕ್ಫಾಸ್ಟಲ್ಲಂತೂ ಒಂದು ಮಸಾಲೆ ದೋಸೆ.
ಹ್ಮ್
ಯಾವುದೇ ಹೋಟ್ಲಿಗೆ ಹೋಗಿ ಬೇರೆ ಏನೇ ವೆರೈಟಿ ಇದ್ರೂ ಸೊ ಫಸ್ಟ್ will ಸೆಲೆ ಅವ್ರು ಯಾವಾಗಲೂ ಇದನ್ನೇ ಮಸಾಲೆ ದೋಸೆ ಮಸಾಲೆ ದೋಸೆನೇ ತಿನ್ನೋದು.
ಹ್ಮ್ ಅಲ್ಲಿ ಉಪ್ಪಿಟ್ಟು ಫೇಮಸ್ ಇದ್ರು ಮಸಾಲೆ ದೋಸೆನೆ. ಸರಿ. ಹಾಂ ಹ್ಮ್
ಬಟ್ ಆದರೆ ನಾನ್ ವೆಜ್ ಅಂದರೆ like first will see mutton, chicken ಬದಲು ಫಸ್ಟು ಮಟನ್ ನೋಡೋದು.
ಹಾಂ ಹಾಂ ಹ್ಮ್ ಹ್ಮ್
ಸೊ ಆಮೇಲೆ ನೋಡಿ, ಆಮೇಲೆ ಲೈಕ್ ಕನ್ಫ್ಯೂಸ್ ಆಗೋದು, ಇದು ಆರ್ಡ್ರ್ ಮಾಡ್ಲಾ ಅಥವಾ ಅದನ್ನು ಅದನ್ನು ಚೂಸ್ ಮಾಡ್ಲಾ, ಇದು ಪ್ರೈಸ್ ಜಾಸ್ತಿ ಇದೆ, ಇಲ್ಲ ಇದು ಇದು ವರ್ತು ಅದು ವರ್ತು ಅಂತ.
ಪ್ರೈಸು ಎಲ್ಲ ನೋಡ್ತಾರೆ ಇವರು. ಅಥವಾ ಇದನ್ನ ಹೇಳ್ತಾರ, ನೀವ್ ಇದನ್ನ ತಗೊಳ್ಳಿ ನಾನು ಇದನ್ನ ತಗೋತೀನಿ ಇಬ್ರು ಶೇರ್ ಮಾಡೋಣ ಅಂತ ಕನ್ಫ್ಯೂಸ್ ಮಾಡ್ತಾರಾ?
ಹೌದು ಹೌದು, ಅದು ಥರ ಕನ್ಫ್ಯೂಸ್ ಮಾಡ್ತಾರೆ ಮಾಡಿ.
ಅದು ಮಾಡ್ತಾರಾ? ಓಕೆ. ಏನ್ ನಿಮ್ ಕನ್ಫ್ಯೂಷನ್ ಏನ್ ನಿಮ್ದು ಪ್ರಿಯಾ?
ಕನ್ಫ್ಯೂಷನ್ ಏನೂ ಇಲ್ಲ ಮ್ಯಾಮ್.
ಹಾ
ಯೂಶಲಿ ನಾನು ವೆಜ್ ಸ್ವಲ್ಪ ಕಡಿಮೆನೆ, because ನಾನು ಪ್ಯೂರ್ಲಿ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ.
ಹ್ಮ್ ಹ್ಮ್
ಸೊ ಯೂಶಲಿ ವೆಜ್ ಅಂದರೆ ನಾನು ಯೂಶಲಿ ಹೋಗೋದೇ ಇಲ್ಲ ಹೋಟೆಲ್ಗಳಿಗೆ, ತುಂಬ ರೇರು ಹೋಗೋದು.
ಅಯ್ಯಯ್ಯೋ ರಾಮ ರಾಮ. ಹಾ, ಹಂಗೆ.
ನಾನ್ ವೆಜ್ ಅಂದರೆ ಹೋಗ್ತೀನಿ ಹೋಟ್ಲಿಗೆ. ಆ್ಯಂಡ್ ನಾನು ಆಲ್ವೇಸ್ ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟಿರ್ತೀನಿ, because ಅವರು ಸ್ವಲ್ಪ ಸೆಲೆಕ್ಟೆಡ್ ಫುಡ್ ವೈಸಲ್ಲಿ, ಇದನ್ನೇ ತಿನ್ನಬೇಕು ಇದನ್ನೇ ತಿನ್ನಬೇಕು.
ಹ್ಮ್
ಯೂಶಲಿ ಈ don't like mutton ತಿನ್ನಲ್ಲ ಅವರು.
ಹ್ಮ್
ಸೊ ಅವರಿಗೆ ಆಪ್ಷನ್ ಕೊಟ್ಟಿರ್ತೀನಿ. ಅವ್ರು ಹೆಂಗಿದ್ರು ಅವ್ರು ಏನೇ ಬಿಟ್ಟರು ನೆಕ್ಸ್ಟ್ ನಾನೇ ತಿನ್ನೋದು. ಸೊ ಫಸ್ಟ್ ಅವ್ರಿಗೆ ಆಪ್ಷನ್ ಕೊಟ್ಟು then ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಎಲ್ಲನೂ then based on that order ಮಾಡ್ತೀನಿ.
ಹೆಂಗಿದ್ರು ಮಿಕ್ಕಿದ್ ತಿಂತೀನಿ, ನನಗಿಷ್ಟ ಇರೋದೇ ತಿನ್ನೋಣ ಅಂತ ಅಲ್ವಾ?
ಎಕ್ಸಾಕ್ಟ್ಲಿ, Yes yes.
Okay.